ನಮಸ್ಕಾರ ರೀ ದೇವರು. ನೋಡಿಲ್ರಿ ನಮ್ಮ ಹೈರಾಣ ಹ್ಯಾಂಗ ನಡ್ದೈತಿ, ಕಾಂತ ಇರೋದು ನಡ್ದದ್ರಿ. ನಾನು, ನಮ್ಮ ತಮ್ಮ ಮತ್ತು ನಮ್ಮ ಅಣ್ಣ ಕೂಡಿ ಕಾಂತ ಹೋಗ್ಲಿಕ್ಕೆ ಹೊಂಟೇವ್ರಿ ಮೆಕ್ಕೆಜೋಳದು. ಯಾಕಂದ್ರೆ ಮ್ಯಾಗ ಜಿಟಿ ಜಿಟಿ ಮಳೆ ಹತ್ತೈತ್ರಿ, ಹಂಗೆ ಹೊಂಟೇವ್ರಿ ಗಾಡಿ ತಂದು. ಯಾಕಂದ್ರೆ ಈಗ ಕರಗತ್ತೇಳಿ ಹೋಗ್ಲಿಕ್ಕೆ ಹೊಂಟಿದೇವ್ರಿ. ಜಿಟಿ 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 ಮಳೆ ಹತ್ತಿ ಬಿಟ್ಟದ್ರಿ, ಏನು ಮಾಡೋದ್ರಿ? ಪಿಚ್ ಪಿಚ್ ರಾಡ್ಯಾಗ ಒದ್ದಾಡ್ಕೊತ ಹೊಂಟೇವ್ರಿ ನಮ್ಮ ಅಂಬಾರಿ ತೊಗೊಂಡು. ನೋಡಿಲ್ರಿ, ಮೊಬೈಲ್ದಾಗ ಸೌಂಡ್ ತುಸುನಿ ಇಟ್ಟಿನಿ ಅಂತೇಳಿ ನಮ್ಮ ತಮಗೆ ತೋರ್ಸಕತ್ತಾನ್ರಿ ನಮ್ಮ ಅಣ್ಣ. ಅಂದ್ರೂ ಟೇಪಿನ ಸೌಂಡ್ ಭಾಳ ಎದ್ದಿತ್ತಿಲ್ರಿ, ಅದ್ರ ಸಂಬಂಧಾಗಿ ನಾವು ತೋರ್ಸಕತ್ತಿದ್ರಿ ಅವ. ನೋಡ್ರಿ ಲೊಕೇಶನ್ ಹೆಂಗದ, ಫುಲ್ ತಿಂಡಿ ಮ್ಯಾಗದ ನೋಡ್ರಿ ಲೊಕೇಶನ್. ಗಾಡ್ಯಾಗ ಒಂದು ಸಾಂಗ್ ಹಾಕಂಡ್ ಬರ್ರಿ.
ರೈತನ ಹೊಟ್ಯಾಗ ಹುಟ್ಟೇನಿ, ಖಾಯಮ ಹೊಲದಾಗ ದುಡಿತೇನಿ. ಯಾರ ಚಿಂತಿ ಯಾಕ, ನನ್ನ ಪಾಡಿಗೆ ನಾ ಇರತೇನಿ. ನಿನ್ನೊಬ್ಬಕಿನ ಬಿಟ್ರ ತಂದೆ ತಾಯಿನ ಅಷ್ಟ ನಂಬುತ್ತೇನಿ. ಹಗಲು ರಾತ್ರಿ ನಿನ್ನ ಜೋಡಿ ಚಾಟಿಂಗ್ ಮಾಡ್ತೇನ. ಟೈಮ್ ಎಷ್ಟ ಮಾಡಕ ನನಗೇನ ಇಲ್ಲೇನ ಜೀವನ. ಹೊಂದಾಣಿಕೆ ಮಾಡಿಕೊಂಡು ಹೋದ್ರ ನಡಿತೈತಿ ಜೀವನದ ಪಯಣ. ಚಿಂತಿ ಮಾಡಬ್ಯಾಡ, ಗಟ್ಟಿ ಅದಿನಿ, ಸಾಕ್ತನ ದುಡದ. ಏ ಚಿನ್ನ, ಬಡತನದಾಗ ಬೆಳದಿನಿ ಗೊತ್ತ ಜೀವನ ನಡೆಸುವುದ.
ನಮ್ಮ ಹೊಲ ಇದೆ ನೋಡ್ರಿ. ಯಾವ್ದಪ್ಪ ಅಂದ್ರೆ ಈ ಮೆಕ್ಕೆಜೋಳ ಹೊಲ ಕಾಣ್ತದಲ್ರಿ, ಅದು ನಮ್ದ ನೋಡ್ರಿ. 11 ಎಕರೆ ಅದ್ರಿ. ಒಂದು 6-7 ಎಕರೆ ಮೆಕ್ಕೆಜೋಳ ಅದ, ಉಳ್ಕದ್ ಒಟ್ಟು ತೊಗರಿ ಅದ್ರಿ. ಕಾಂತ ಹೋಗ್ಲಿಕ್ಕೆ ಬಂದು ಬಿಟ್ಟೇವ್ರಿ ನಾವು. ಹೊಳತ್ ನೋಡ್ರಿ ನಮ್ಮ ಗಾಡಿ. ಇದು ದೊಡ್ಡ ಮೆಕ್ಕೆಜೋಳ ಅದ್ರಿ. ಈ ಸಣ್ಣ ಮೆಕ್ಕೆಜೋಳಕ್ಕೆ ಹೋಗ್ಲಿಕ್ಕೆ ಬಂದೇವ್ರಿ. ಇದು ಕಾಣ್ತದಲ್ರಿ ಗಾಡಿ ಮುಂದೆ, ಇದೇ ಮೆಕ್ಕೆಜೋಳ ಪಟ್ಟಿಗೆ ಹೋಗ್ಲಿಕ್ಕೆ ಬಂದೇವ್ರಿ. ಅದು ಆ ಲೈಟ್ ಕಂಬ ಕಾಣ್ತದಲ್ರಿ ತೆಳಗ, ಅಲ್ಲಿ ತಕ ಅದ ರೀ ಮೆಕ್ಕೆಜೋಳ. ಇದೇ ಪಟ್ಟಿ ಕಾಣ್ತಾ ಹೋಗ್ಯದ ನೋಡ್ರಿ. ನಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಬಾಯ್ ಬಾಯ್ ರೀ.